ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ರೊಚ್ಚಿಗೆದ್ದಾಳೆ. ಜೊತೆಗೆ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರು ಅನ್ನೋ ಇನ್ವೆಸ್ಟಿಗೇಷನ್ಗೆ ಸಿದ್ಧವಾಗಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿ ಮನೆಗೆ ಹೋಗ್ತಾರೆ. ಅಲ್ಲಿ ಅನ್ನಪೂರ್ಣ ಅವರು ಭಾರ್ಗವಿಗೆ ಕೊಡು ಅಂತ ಹೇಳಿ ಬೊಂಬೆಗಳನ್ನ ಕೊಡ್ತಾರೆ. ಜೊತೆಗೆ ಮಾಂಗಲ್ಯ ಸರ್ವನ ಕೂಡ ಕೊಟ್ಟು ಇದನ್ನು ನನ್ನ ಮಗ್ಳಿಗೆ ಹಾಕ್ಬೇಡಪ್ಪ ಅಂತ ಹೇಳ್ತಾರೆ. ಅದನ್ನು ತಗೊಂಡು ಶಕುಂತಲ ಅವ್ರ ಹತ್ರ ಬರ್ತಾರೆ. ಶಕುಂತಲ ಅವರು ಎಲ್ಲಿ ಹೋಗಿದ್ದೆ ಅರ್ಜುನ್, ಎಷ್ಟೊತ್ತಿಂದ ಕಾಯ್ತಾ ಇದ್ದೆ ಗೊತ್ತಾ, ಎಲ್ಲ ಕಡೆ ಹುಡುಕ್ತೇನೆ ನಿನ್ನ ಅಂದಾಗ ಭಾರ್ಗವಿ ಅಮ್ಮನ ಮನೆಗೆ ಹೋಗಿದ್ದೆ ಅಂದಾಗ ಹೌದಾ, ಕೋಪ ಮಾಡ್ಕೊಳ್ಳಿಲ್ವ ಅವರು, ಒಪ್ಕೊಂಡ್ರ ಅಂದಾಗ ಇಲ್ಲ ಮಾವ ಕೋಪ ಮಾಡ್ಕೊಂಡ್ರು, ಆದರೆ ಅತ್ತೆ ಅಷ್ಟಾಗಿ ಏನಿಲ್ಲ, ಅಳಿಯಂದ್ರೆ ಅಂತ ಒಪ್ಕೊಂಡು ಈ ಎರಡು ಬೊಂಬೆಗಳನ್ನ ನಮಗೆ ಅಂತ ಗಿಫ್ಟಾಗಿ ಕೊಟ್ಟಿದ್ದಾರೆ, ಜೊತೆಗೆ ಮಾಂಗಲ್ಯ ಸರನ್ನು ಕೂಡ ಕೊಟ್ಟಿದ್ದಾರೆ ಅಂದಾಗ ಅಯ್ಯೋ ನಾನೇ ಮಾಡಬೇಕು ಅಂತಿದ್ದೆ, ಒಳ್ಳೇದೇ ಆಯಿತು, ಇವತ್ತೇ ಹೋಗಿ ಪುರೋಹಿತರ ಹತ್ರ ಸಮಯ ಎಲ್ಲವನ್ನ ಕೂಡ ನಿಗದಿ ಮಾಡಿ ತಗೊಂಡು ಬರ್ತೀನಿ, ಆ ಒಂದು ಸಮಯದಲ್ಲಿ ನೀನು ಮರು ಮಾಂಗಲ್ಯ ಧಾರಣೆ ಮಾಡಿಬಿಡು ಭಾರ್ಗವಿಗೆ ಶಾಸ್ತ್ರೋಕ್ತವಾಗಿ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಕೂಡ ತುಂಬ ಖುಷಿ ಪಡ್ತಾರೆ. ಆತ ಕಡೆ ಭಾರ್ಗವಿ ರುದ್ರ ಮತ್ತು ಜಯಂತ್ ಅವರ ಕಷ್ಟವನ್ನು ಅರ್ಥ ಮಾಡ್ಕೊಂಡಿದ್ದಾಳೆ. ರುದ್ರ ಮತ್ತು ಜಯಂತ್ ಇಬ್ರು ಕೂಡ ತನ್ನ ಮಗಳ ವಿಷಯವಾಗಿ ತುಂಬ ಆಲೋಚನೆ ಮಾಡ್ತಿದ್ದಾರೆ. ಯಾಕಂದರೆ ಇಲ್ಲಿ ರೀತು ನಿಜವಾಗ್ಲೂ ವಿಕ್ಕಿನ ಲವ್ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ವಿಕ್ಕಿ ಎಂತವನು ಅಂತ ಗೊತ್ತಿದ್ದು ಅವ್ನು ಕ ಹೇಗೆ ನಮ್ಮ ಮಗಳನ್ನ ಮದುವೆ ಮಾಡಿ ಕೊಡೋದು, ಆದರೆ ಇಲ್ಲಿ ನಮ್ಮಣ್ಣ ಸರಿ ಇಲ್ಲ, ಜೊತೆಗೆ ರೀತು ಕೂಡ ವಿಕ್ಕಿನೇ ಮದುವೆ ಆಗ್ತೀನಿ ಅಂತ ದುಂಬಾಲ್ ಬಿದ್ದಿದ್ದಾಳೆ. ಅದಕ್ಕೆ ಅಣ್ಣ ಕೂಡ ಸಾಥ್ ಕೊಡ್ತಿದ್ದಾನೆ. ನಾವು ಬೇಡ ಅಂತ ಹೇಳಿದ್ರೆ ಅಪ್ಪ ಅಮ್ಮನ ಮಾತನ್ನ ಕೂಡ ತೆಗೆದು ಹಾಕ್ತಿದ್ದಾಳೆ. ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಮ್ಮ ಮಗಳು ನಮ್ಮ ಕಣ್ಮುಂದೆನೇ ಹಾಳಾಗ್ತಿದ್ದಾಳೆ ಅಂತ ಹೇಳಿ ತುಂಬ ದುಃಖಿತರಾಗಿರ್ತಾರೆ. ಇದನ್ನು ಭಾರ್ಗವಿ ಹತ್ರ ಕೂಡ ಹೇಳ್ಕೊಂಡಿರ್ತಾರೆ. ಅದೇ ಕಾರಣಕ್ಕೆ ಇದನ್ನು ಅರ್ಥ ಮಾಡ್ಕೊಂಡಂತಹ ಭಾರ್ಗವಿ ರೀತುವನ್ನ ಮಾತಾಡಬೇಕು ಅಂತ ಹೇಳಿ ರೀತು ಜೊತೆ ಮಾತಾಡೋಕ್ಕೆ ಮುಂದಾಗ್ತಾಳೆ. ನೋಡು ರೀತು, ನೀನು ವಿಕ್ಕಿನ ಪ್ರೀತಿ ಮಾಡ್ತಿದ್ಯಾ ಅಂತ ಗೊತ್ತು, ಆದರೆ ದಯವಿಟ್ಟು ನೀನು ಅನ್ಕೊಂಡಾಗೆ ವಿಕ್ಕಿ ಅಲ್ಲ, ವಿಕ್ಕಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ವಿಕ್ಕಿ ಒಳ್ಳೆಯವನಲ್ಲ ಕೆಟ್ಟವನು, ಅವ್ನು ತುಂಬ ಹುಡುಗಿಯ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ನಿಜವಾಗ್ಲೂ ನೀನು ಅವನನ್ನು ಪ್ರೀತಿ ಮಾಡಬೇಡ, ನೀನು ಮೋಸ ಹೋಗ್ತೀಯಾ ಅಂತ ಹೇಳಿದಾಗ ಹೋ ಇದೇ ರೀತಿಯಾಗಿ ಸಂಧ್ಯಾ ತಲೆ ಕೆಡಿಸಿ ಇವತ್ತು ಸಂಧ್ಯಾನ ಸಾಯಿಸ್ಬಿಟ್ರಿ, ಅದೇ ರೀತಿಯಾಗಿ ನನ್ನ ತಲೆ ಕೆಡಿಸ್ಬೇಕು ಅಂತ ಬಂದಿದ್ದಾರ, ನನ್ನ ತಲೆ ಕೆಡಿಸಿ ವಿಕ್ಕಿಯಿಂದ ದೂರ ಆಗಬೇಕು ಅಂತ ನಮ್ಮ ದೊಡ್ಡಪ್ಪನೇ ನನಗೆ ಸಾಥ್ ಕೊಡ್ತಾರೆ, ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಇನ್ಯಾರದೇ ಮಾತನ್ನು ಕೂಡ ನಾನು ಕೇಳುವುದಿಲ್ಲ. ನಮ್ಮ ದೊಡ್ಡಪ್ಪನೇ ಒಪ್ಕೊಂಡಿರ್ಬೇಕಿದ್ರೆ ನಿಮ್ದೇನು ಕೆಲಸ, ಯಾವುದೇ ಕಾರಣಕ್ಕೂ ನೀವು ವಿಕ್ಕಿನ ಬಿಡಿ ಅಂದರೂ ಕೂಡ ನಾನು ಬಿಡುವುದಿಲ್ಲ, ವಿಕ್ಕಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ, ವಿಕ್ಕಿ ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಳೆ. ಅದ್ರ ನಡುವೆ ರೀತುಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಆಕೆ ಪ್ಯಾನಿಕ್ ಆಗ್ತಾಳೆ, ಹೊರಗಡೆ ಹೋಗ್ತಾಳೆ. ಇದನ್ನು ನೋಡಿದ ಭಾರ್ಗವಿಗೆ ಅನ್ಸುತ್ತೆ, ಏನಿದು ವಿಕ್ಕಿನೇ ಕಾಲ್ ಮಾಡಿರ್ಬೋದಾ, ಇವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೋದಾ, ಅದಕ್ಕೋಸ್ಕರ ರೀತು ಈ ರೀತಿ ನಡ್ಕೋತಿರ್ಬೋದಾ, ಏನಿರ್ಬೋದು ತಿಳ್ಕೊಳ್ಳೇಬೇಕು ಅಂತ ಹಿಂದೆ ಹೋಗುತ್ತೆ. ಇಲ್ಲಿ ರೀತು ಮಾತಾಡ್ತಿರೋ ಮಾತನ್ನ ಕೇಳಿಸ್ಕೊತಿದ್ದಾರೆ ಭಾರ್ಗವಿ. ಅಲ್ಲಿ ರೀತು ರೌಡಿ ಕಾಲ್ ಮಾಡಿರೋದ್ರಿಂದ ಅವನ ಮೇಲೆ ರುಚಿ ಕೇಳ್ತಿದ್ದಾಳೆ, ಮತ್ತೆ ಮತ್ತೆ ಯಾಕೆ ಕಾಲ್ ಮಾಡ್ತಿದ್ಯಾ, ನೀನು ಕೇಳಿದ್ದಕ್ಕಿಂತ ಎಂಟೊಂಬತ್ತು ಬಾರಿ ಜಾಸ್ತಿ ಬಟ್ಟೆ ಕೊಟ್ಟಿದ್ದೀನಲ್ವಾ ಅಂದಾಗ ಆದರೂ ಕೂಡ ಕೊಡಲೇಬೇಕಾಗತ್ತೆ. ನಾನೇನಾದರೂ ಜೈಲ್ಗೆ ಹೋಗಿ ಕೂತ್ಕೊಂಡ್ರೆ ನನ್ನ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋದು ಯಾರು, ಅವರನ್ನು ನೋಡ್ಕೋಬೇಕಲ್ವಾ, ಅದಕ್ಕಾದರೂ ನೀವು ಕೊಡಲೇಬೇಕು ಅಂತ ಹೇಳಿದಾಗ ಇಲ್ಲ ಆಗೋದಿಲ್ಲ, ನಾನು ಕೊಡೋದಿಲ್ಲ ಅಂದಾಗ ಸರಿ ಆಯಿತು ಬಿಡಿ, ನನಗೇನು ಜೈಲು ಹೊಸ್ತಲ್ಲ, ನಾನು ಹೋಗ್ತೀನಿ, ಇದೇನು ಸುಮ್ ತುಂಬ ಸಿಂಪಲ್ ಕೇಸಲ್ಲ, ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ, ನೀವು ನೀವು ಸಾಯಿಸಿದ್ದೀರಾ ಅಂತ ಹೇಳಿದಾಗ ಇಲ್ಲಿ ರೀತುಗೆ ಭಯ ಶುರು ಆಗಿಬಿಡುತ್ತೆ. ಸರಿ ಆಯಿತು ಕೊಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಭಾರ್ಗವಿಗೆ ಅರ್ಥ ಆಗ್ಬಿಡುತ್ತೆ, ಓ ಸಂಧ್ಯಾ ಸಾವಿನ ವಿಷಯವಾಗಿ ಇವಳು ರೌಡಿಗಳ ಜೊತೆ ಮಾತಾಡ್ತಿದ್ಲು ಅಂತ. ಹಾಗಿದ್ರೆ ಈ ಒಂದು ಮನೆಯಲ್ಲಿ ಜೆ ಪಿ ಪಾಟೀಲ್ ಮಾತ್ರ ಅಲ್ಲ, ಇಂಥ ಚಿಕ್ಕವರಿಂದ ಹಿಡಿದು ಎಲ್ಲರೂ ಕೂಡ ಸಂಧ್ಯಾ ಸಾವಿನಲ್ಲಿ ಭಾಗಿಯಾಗಿದ್ದಾರೆ. ಸಂಧ್ಯಾ ಸಾವಿನ ಇನ್ವೆಸ್ಟಿಗೇಷನನ್ನು ನಾನು ಇವತ್ತಿಂದನೇ ಶುರು ಮಾಡ್ಕೋಬೇಕಾಗಿದೆ. ಜೊತೆಗೆ ನಾವು ಎಲ್ಲಿ ಏನನ್ನ ಕಳ್ಕೊಂಡ್ವೋ ಅಲ್ಲೇ ಹುಡುಕ್ಬೇಕಂತೆ. ಅದೇ ರೀತಿ ಸಂಧ್ಯಾ ಸಾವಿಗೆ ಸಂಬಂಧಪಟ್ಟಾಗೆ ನಾನು ಇಲ್ಲೇ ಇದ್ಕೊಂಡು ಎಲ್ಲ ಸಾಕ್ಷಿಗಳನ್ನ ಕೂಡ ಕಲೆ ಹಾಕಬೇಕು ಅಂತ ಹೇಳಿ ಭಾರ್ಗವಿ ನಿರ್ಧಾರವನ್ನು ಮಾಡ್ಕೋತಾಳೆ. ತದನಂತರ ಅಲ್ಲಿ ಅರ್ಜುನ್ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಆಗ ಬೃಂದ ಹೋಗಿದ್ದೆ, ಏನಿದು ಅರ್ಜುನ್ ಯಾವಾಗ ನೋಡಿದ್ರು ಇದೇ ರೀತಿ ಸಪ್ಪೆ ಮುಖ ಹಾಕೊಂಡು ಕೂತಿರ್ತೀಯಲ್ಲ ಅಂದಾಗ ಇನ್ನೇನು ಮಾಡಲಿ ಅದಕ್ಕೆ, ನಿಜವಾಗ್ಲೂ ಭಾರ್ಗವಿ ಅವ್ರನ್ನ ಈ ಮನೆಯವರು ಒಪ್ಕೋತಿಲ್ಲ. ಭಾರ್ಗವಿ ಅವರು ಎಷ್ಟು ಒಳ್ಳೆಯವರು, ಭಾರ್ಗವಿನ ಎಷ್ಟೆಲ್ಲ ನೋವು ಮಾಡ್ತಾರೆ, ಹೇಗೆ ಇದನ್ನೆಲ್ಲ ನೋಡ್ಕೊಂಡಿರಲಿ ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್, ನೀನು ಬರೀ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ತಿಯಲ್ಲ, ಮನೆಯವ್ರು ಕೂಡ ಬೇಜಾರು ಮಾಡ್ಕೊಂಡಿರ್ತಾರಲ್ವ ಈ ರೀತಿ ಲವ್ ಮಾಡಿ ಮದುವೆ ಆಗಿ ಬಂದಿರೋದ್ರಿಂದ ಭಾರ್ಗವಿ ಕೂಡ ಅವ್ರ ಮನಸ್ಸನ್ನ ಗೆಲ್ಬೇಕಲ್ವ ಅಂತ ಹೇಳ್ತಿದ್ದಾರೆ. ಹೌದು ಮಾವ ಏನಂದ್ರು ಅವತ್ತು ಅಂದಾಗ ಅಪ್ಪ ಭಾರ್ಗವಿನ ಒಪ್ಕೋತೀನಿ ಅಂತ ಹೇಳಿದ್ರು ಅಂತ ಹೇಳಿದಾಗ ನಿಜವಾಗ್ಲೂ ಬೃಂದಾಗೆ ಶಾಕ್ ಆಗುತ್ತೆ. ನಿಜವಾಗ್ಲೂ ಒಪ್ಕೊಂಡ್ರ ಅಂದಾಗ ಆದರೆ ಒಂದು ಕಂಡೀಷನ್ ಹಾಕಿದ್ರು, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಹೋಗುವ ಹಾಗಿಲ್ಲ, ಕೇಸನ್ನು ತಗೊಳ್ಳೋ ಹಾಗಿಲ್ಲ, ಈ ಮನೇಲಿ ಯಾವುದೇ ಹೆಣ್ಮಕ್ಳುಗಳು ಕೂಡ ಹೋಗೋದಿಲ್ಲ, ಅವಳು ಕೂಡ ಹೋಗದೇ ಇದ್ರೆ ಈ ಮನೇಲಿ ಸೊಸೆಯಾಗಿ ಇರಬಹುದು, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಅವಳು ಈ ಮನೆಯಿಂದ ಆಚೆ ಹೋಗ್ತಾಳೆ, ಹಾಗೆ ನೀನು ಅವಳನ್ನ ಕಳ್ಕೊಬೇಕಾಗತ್ತೆ ಅಂತ ಹೇಳಿದ್ರು ಅಂದಾಗ ಕರೆಕ್ಟಾಗಿ ಹೇಳಿದಾರಲ್ವ. ನಿಜವಾಗ್ಲೂ ಕೂಡ ಭಾರ್ಗವಿ ಈ ಮನೆಯಿಂದ ಯಾಕೆ ಹೊರಗಡೆ ಹೋಗಬೇಕು, ಈ ಮನೇಲಿ ಯಾವ ಹೆಣ್ಮಕ್ಳು ಕೂಡ ಹೋಗೋದಿಲ್ಲ, ನಿಜವಾಗ್ಲೂ ಮಾವನ ವಿಶ್ವಾಸ ಗಳಿಸ್ಕೊಳ್ಳೋದಲ್ವ ಮುಖ್ಯ, ಈ ಮನೆ ಸೊಸೆ ಆಗೋದಲ್ವ ಮುಖ್ಯ ಅಂತ ಬೃಂದ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿ ಅವ್ರನ್ನ ಇಷ್ಟಪಡೋದಕ್ಕೆ ಕಾರಣ ಆ ಒಂದು ನ್ಯಾಯ ನೀತಿ ಅಂತ ಹೇಳಿ ಯಾವಾಗಲೂ ಹಬ್ಬ ಹಬ್ಬಿಸ್ತಿರ್ತಾರೆ. ಅನ್ಯಾಯ ನಡೆದಿರೋ ಜಾಗದಲ್ಲಿ ಪ್ರತಿಭಟಿಸ್ತಾರೆ. ಅದೇ ಒಂದು ಗುಣ ನನಗೆ ಅವರಿಂದ ಇಷ್ಟ ಆಗಿದ್ದು. ಜೊತೆಗೆ ಅವರು ಮದುವೆ ಆಗೋಕ್ಕೂ ಮುನ್ನ ನಿನ್ನ ಹತ್ರ ಎಷ್ಟು ಆಸ್ತಿ ಇದೆ, ಎಷ್ಟು ದುಡಿತೀಯ ಅಂತೆಲ್ಲ ಕೇಳಲಿಲ್ಲ. ಅವ್ರು ಕೇಳಿದ್ದು ಒಂದೇ ಮಾತು, ನಾನು ಮತ್ತೆ ಕೆಲ್ಸಕ್ಕೆ ಹೋಗ್ಬೋದಾ, ನಾನು ಮತ್ತೆ ಲಾಯರ್ ವೃತ್ತಿ ಮಾಡ್ಬೋದಾ ಅಂತ. ನಿಜವಾಗ್ಲೂ ಅವ್ರಿಗೆ ಲಾಯರ್ ವೃತ್ತಿ ಬರೀ ವೃತ್ತಿ ಅಲ್ಲ, ನಿಜವಾಗ್ಲೂ ಅದು ಅವರ ಕನಸಾಗಿದೆ ಅಂದಾಗ ಹೌದು, ಕೆಲವೊಮ್ಮೆ ಕೆಲವೊಂದು ವಿಷಯಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ಕನಸನ್ನು ತ್ಯಾಗ ಮಾಡಬೇಕಾಗತ್ತೆ. ನೋಡು, ನಿನ್ನ ಹೆಂಡತಿ ಜೊತೆ ನೀನು ನೂರಾರು ಕಾಲ ಬದುಕಬೇಕು ಅಂದರೆ ನೀನು ನಿನ್ನ ಹೆಂಡತಿಯನ್ನು ಕೆಲ್ಸಕ್ಕೆ ಹೋಗದೆ ತಡಿಬೇಕಾಗತ್ತೆ, ಈ ಮನೇಲಿ ಉಳ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನಿನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ಬೋದು, ಬಟ್ ನೀನು ನಿನ್ನ ಹೆಂಡತಿನ ಮರಿಬೇಕಾಗತ್ತೆ ಅಂತ ಹೇಳಿ ಮಾತನಾಡ್ತಾರೆ ಭಾರ್ಗವಿಯವರು. ತದನಂತರ ಇಲ್ಲಿ ಶಕುಂತಲ್ ಅವರು ಬೊಂಬೆ ಕೂರಿಸ್ಬೇಕು ಅಂತ ನಿರ್ಮಲ ಅವ್ರಿಗೆ ಹೇಳೋದಕ್ಕೆ, ಏನಿದು ಯಾವ ಬೊಂಬೆ ಕೂರಿಸೋದು, ನನ್ನಿಂದ ಅದೆಲ್ಲ ಸಾಧ್ಯ ಇಲ್ಲಪ್ಪ ಅಂತ ಹೇಳ್ತಾರೆ. ನಿನ್ನಿಂದ ಸಾಧ್ಯ ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ, ನೀನು ಬೇಡ, ನವವಧು ನವ ಜೋಡಿಗಳಿದಾರಲ್ವ, ಅವ್ರ ಬೊಂಬೆಯನ್ನು ಕೂರಿಸ್ತಾರೆ ಅಂತ ಹೇಳ್ತಾರೆ. ಏನು, ನಾವು ಅವಳನ್ನ ಸೊಸೆ ಅಂತಾನೆ ಒಪ್ಕೊಂಡಿಲ್ಲ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು? ಖಂಡಿತವಾಗ್ಲೂ ಕೂಡ ನೀನು ಹೇಳ್ದಾಗೆ ಆಗೋದಿಲ್ಲ, ಅವಳು ಈ ಮನೆ ಸೊಸೆನೇ, ಅರ್ಜುನ ಹೆಂಡ್ತಿನೇ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ನಿರ್ಮಲಾ ಹೇಳ್ಬಿಡ್ತಾರೆ. ಇತ್ತ ಕಡೆ ಬೃಂದ ಅಂತೂ ನಮ್ಮ ಮಾವ ಸಖತ್ತಾಗಿ ಅರ್ಜುನ್ಗೆ ಕಂಡೀಷನ್ ಹಾಕಿದ್ದಾರೆ. ಎಲ್ಲಿ ನನ್ನ ಸಂಸಾರಕ್ಕೆ ಮಿತ್ತು ಬಂದ್ಬಿಡುತ್ತು ಅಂತ ಅಂದ್ಕೊಂಡೆ, ಆದರೆ ಖಂಡಿತ ಇಲ್ಲ. ನನ್ನ ಸಂಸಾರ ಸರಿಪಡಿಸ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಏನು ಬೇಕಿದ್ರೂ ಮಾಡ್ತೀನಿ ನಾನು. ಆದರೂ ಕೂಡ ಇವನ ಒಂದು ಪರ್ಸೆಂಟ್ ಬುದ್ಧಿ ನನ್ನ ಗಂಡಂಗೆ ಇದ್ದಿದ್ರೆ ಆಗ್ತಿತ್ತು, ಎಷ್ಟು ಹೆಂಡ್ತಿನ ಸಮರ್ಥನೆ ಮಾಡ್ಕೋತಾನೆ ಇವನು ಅಂತ ಬೃಂದ ಅರ್ಜುನ್ ಬಗ್ಗೆ ಅನ್ಕೋತಾಳೆ. ತದನಂತರ ಇಲ್ಲಿ ಭಾರ್ಗವಿ ಮುದ್ದಾಗಿ ರೆಡಿ ಆಗಿದ್ದಾಳೆ, ಅರ್ಜುನ್ ಕೂಡ ರೆಡಿ ಆಗಿದ್ದಾರೆ. ನವ ಜೋಡಿಗಳಾಗಿರೋದ್ರಿಂದಾಗಿ ಇವರೇ ಮುಂದೆ ನಿಂತು ಹಬ್ಬದ ಸಂಭ್ರಮಕ್ಕೆ ಚಾಲನೆಯನ್ನು ಕೊಡ್ತಿದ್ದಾರೆ, ಪೂಜೆ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಶಕುಂತಲ ಅವರು ನಾನೇ ತಾಳಿ ತಂದಿದ್ದೀನಿ ಅಂತ ಹೇಳಿ ಅರ್ಜುನ್ ಕೈಯಿಂದ ಮರು ಮಾಂಗಲ್ಯ ಧಾರಣೆಯನ್ನು ಭಾರ್ಗವಿಗೆ ಮಾಡಿಸ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಭಾರ್ಗವಿಗೆ ಸಂಧ್ಯಾ ಸಾವಿನಲ್ಲಿ ಸಪೋರ್ಟ್ ಇದೆ ಅನ್ನೋ ವಿಷಯ ಬೃಂದಾಗೆ ಗೊತ್ತಾಗಿದೆ. ಜನಗಳನ್ನ ಕರೆಸಿ ಭಾರ್ಗವಿ ಮುಖಕ್ಕೆ ಮಸಿ ಬಳಸೋಕೆ ಮುಂದಾಗ್ತಿದ್ದಾಳೆ. ಮಸಿ ಬಳಸ್ಕೊಂಡಂತ ಭಾರ್ಗವಿ ಕುಸ್ತು ಹೋಗಿದ್ದೆ ಮನೆಯಿಂದ ಹೊರಗಡೆ ದಬ್ಬಿಸ್ಕೋತಾಳೆ. ಇದರಿಂದಾಗಿ ಅರ್ಜುನ್ ಕೂಡ ಭಾರ್ಗವಿ ಜೊತೆ ಹೊರಡ್ತಾರೆ. ಮಳೆ ಬರ್ತಿದ್ದಾಗೆ ಅವಳ ಮುಖದಲ್ಲಿರ್ತಕ್ಕಂಥ ಮಸಿ ತೊಲಗಿ ಹೋಗಿದ್ದ ಕಾಳಿಯ ಅವತಾರವನ್ನು ತಾಳಿ ಮನೆಗೆ ಮತ್ತು ವಾಪಸ್ ಎಂಟ್ರಿ ಕೊಡ್ತಿದ್ದಾಳೆ. ಕಾಳಿಯ ಅವತಾರದಲ್ಲಿರ್ತಕ್ಕಂಥ ಭಾರ್ಗವಿಯನ್ನ ಕಣ್ಣು ನಿಜವಾಗ್ಲೂ ಶಕುಂತಲ ಅವರು ಕೈ ಮುಗಿತಾ ಇದ್ರೆ ಅಲ್ಲಿ ಬೃಂದ ನಿಜವಾಗ್ಲೂ ಹೆದರಿ ನಡ್ಕೋಗ್ತಿದ್ದಾಳೆ. ಹಾಗಿದ್ರೆ ಹೆಮ್ಮಾರಿ ಮಹೋತ್ಸವಕ್ಕೆ ರೆಡಿ ಆಗಬೇಕಾಗಿದೆಯಾ ಜಿ ಪಿ ಪಾಟೀಲ್ ಬೃಂದ? ಹಾಗಿದ್ರೆ ಏನಾಯಿತು, ಏನು ಕತೆ? ನಿಜವಾಗ್ಲೂ ಹೆಮ್ಮಾರಿ ಅವತಾರವನ್ನು ತಾಳಿದೆ, ನಿಜವಾಗ್ಲೂ ಜಿ ಪಿ ಪಾಟೀಲ್ಗೆ ಮಾರಿ ಹಬ್ಬನೇ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.